ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ VSSDB Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಇವಾಗಲೂ ಕೂಡ ನನ್ನ ವಾಯ್ಸ್ ಸರಿಯಾಗಿಲ್ಲ, ಆದರೂ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಯಾಕೆಂದರೆ ಆಲ್ರೆಡಿ ವೀಡಿಯೋ ಅಪ್ಲೋಡ್ ಮಾಡೋದು ತುಂಬಾ ಲೇಟ್ ಆಗಿದೆ. ಸೊ ಹಾಗಂತ ಹೇಳಿ ವಾಯ್ಸ್ ಸರಿಯಾಗಿಲ್ಲ ಅಂದರೂ ಪರವಾಗಿಲ್ಲ, ವೀಡಿಯೋ ಅಪ್ಲೋಡ್ ಮಾಡಿಬಿಡೋಣ ಅಂತ ಹೇಳಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಹಾಗೆ ನಾನು ಕಳೆದ ವಿಡಿಯೋದಲ್ಲೇ ಹೇಳಿದ್ದೆ, ನಾವು darmasthala ರೀಚ್ ಆದ್ವಿ ಅಲ್ಲ ಹೊರಟಿದ್ದೀವಿ ಅಂತ. darmasthala ಹೊರಡ್ತಾ ಇದ್ದೀವಿ, ದರ್ಶನ ಸಿಕ್ತಾ ಇಲ್ವಾ ಅಂತ ಕಮೆಂಟ್ ಮಾಡಿ ಅಂತ ಹೇಳಿದ್ದೆ ಫ್ರೆಂಡ್ಸ್. ತುಂಬ ಜನ ಕಮೆಂಟ್ ಮಾಡಿದ್ರ, thank you so much. ಹಾಗೆ ನಾವು ಹೋಗ್ಬೇಕಾದ್ರೆ ಆಲ್ರೆಡಿ ತುಂಬ ಒಂದು 7 ಗಂಟೆನೇ ಆಗಿತ್ತಲ್ಲ ಭವಿ?
7 ಗಂಟೆ 8 ಹತ್ರ ಆಗಿತ್ತು ಅದು.
ಇಲ್ಲ, ಪೂಜೆ ಇದ್ದಿದ್ದಲ್ವ, 8:30ಗೆ ದೇವಸ್ಥಾನ ಕ್ಲೋಸ್ ಅಂತ.
8 ಗಂಟೆ ಹತ್ರ ಆಗಿತ್ತು. 8 ಗಂಟೆ 8 ಗಂಟೆ ಕರೆಕ್ಟ್ ರೂಮಲ್ಲಿ.
7:45 ಹತ್ರ ಆಗಿತ್ತು ಅನ್ಸುತ್ತೆ. ಹೋಗಿ ನಾವು ಫಸ್ಟ್ ರೂಮ್ ಮಾಡಿಬಿಡೋಣ, ಸ್ನಾನ ಎಲ್ಲ ಮುಗಿಸ್ಕೊಂಡು ದರ್ಶನ ಮಾಡಿಬಿಡೋಣ ಅಂತ ಅನ್ಕೊಂಡ್ವಿ. ನೇತ್ರಾವತಿಲಿ ಸ್ನಾನ ಮಾಡೋಣ ಅಂತ ಅನ್ಕೊಂಡಿದ್ವಿ, ನೀರೇ ಇರಲಿಲ್ಲ. ಅದಕ್ಕೋಸ್ಕರ ನಾವು ಇಲ್ಲೇ ದೇವಸ್ಥಾನದಲ್ಲೇ, ಅಲ್ಲ ಸಾರಿ, ದೇವಸ್ಥಾನದ ಹತ್ರ ರೂಮ್ ಇದೆ ಅಲ್ವಾ, ಅಲ್ಲೇ ಸ್ನಾನ ಮುಗಿಸ್ಕೊಂಡು ದರ್ಶನ ಮಾಡೋಣ ಅಂತ ಅಂದ್ಕೊಂಡು ಹೊರಟ್ವಿ. ಫೈನಲಿ ಅಲ್ಲಿ ದೇವಸ್ಥಾನದ ಹತ್ರ ರೂಮ್ಗಳೆಲ್ಲ ಫುಲ್ಲು ಆಲ್ರೆಡಿ ಬುಕ್ಕಿಂಗ್ ಆಗಿಬಿಟ್ಟಿತ್ತು. ಯಾವ ರೂಮ್ ಹತ್ರ ಹೋಗಿ ಕೇಳಿದ್ರು ಫಸ್ಟೇ ಬುಕ್ ಮಾಡಿ ಬರಬೇಕು ಅಂತ ಹೇಳ್ತಾಯಿದ್ರು. ನಾವು ಬುಕ್ ಮಾಡಿ ಹೋಗಿರಲಿಲ್ಲ, ಸೊ ರೂಮ್ ಸಿಕ್ಕಿರಲಿಲ್ಲ. ಮತ್ತು ಮಾಮೂಲಿ ಅಲ್ಲಿ ದೇವಸ್ಥಾನದ ರೂಮ್ಗಳು ಕೂಡ ಎಲ್ಲ ಒಟ್ಟಿಗೆ ಬಿಡ್ತಾರೆ, ಮತ್ತು ವಾಶ್ರೂಮ್ ಫೆಸಿಲಿಟಿ ಕೂಡ ಇರೋದಿಲ್ಲ ಅಂತ ಹೇಳಿ ಸಪ್ರೇಟ್ ರೂಮ್ ಮಾಡೋಣ ಅಂತ ಅಂದ್ಕೊಂಡು ಸಪ್ರೇಟ್ ರೂಮ್ ಮಾಡಿದ್ವಿ. ರೂಮೆಲ್ಲ ಮಾಡಿ ಆದಮೇಲೆ ಅಂದ್ಕೊಂಡ್ವಿ ದರ್ಶನನೂ ಕೂಡ ಮುಗಿಸ್ಬಿಡೋಣ ಬೇಗನೆ ಅಂತ. ಯಾಕೆಂದರೆ ಮಾರನೇ ದಿನ ನೆಕ್ಸ್ಟ್ ಏನೋ ವಿಶೇಷ ಪೂಜೆ ಇತ್ತಂತೆ. ಸೊ ಅದಕ್ಕೋಸ್ಕರ ಅಲ್ಲಿ ಬೋರ್ಡ್ ಹಾಕಿದ್ರು, ನಾಳೆ ದರ್ಶನ ಲೇಟ್ ಆಗುತ್ತೆ ಅಂತ. ಇನ್ನೂ ಲೇಟೇ ಅಂತ ಹೇಳಿದ್ರು ತುಂಬ ಲೇಟ್ ಆಗಿಬಿಡುತ್ತೆ ಅಲ್ವಾ ಅಂತ ಹೇಳ್ಕೊಂಡು ಆದಷ್ಟು ಬೇಗ ಟ್ರೈ ಮಾಡಿ ದೇವಸ್ಥಾನದ ಹತ್ತಿರನೇ ಒಂದು ರೂಮ್ ಮಾಡ್ಕೊಂಡ್ವಿ. ರೂಮು ಕೂಡ ಚೆನ್ನಾಗಿತ್ತು, ತುಂಬಾ ಸಖತ್ತಾಗಿತ್ತು. 800 ರೂಪಾಯಿ ತೊಗೊಂಡ್ರು ರೂಮ್ಗೆ. ಆದರೆ ವಾಪಸ್ ಬರಬೇಕಾದ್ರೆ 200 ರೂಪಾಯಿ ವಾಪಸ್ ಕೊಟ್ಟರು, 600 ರೂಪಾಯಿ ಅಂತ ಅಂದ್ಕೊಳ್ಳಿ ರೂಮು. ತುಂಬ ಚೆನ್ನಾಗಿತ್ತು ನಿಜವಾಗ್ಲೂ. ಫ್ಯಾಮಿಲಿ ಹೋದಾಗ ಸಪ್ರೇಟಾಗಿ ಒಂದು ರೂಮ್ ಮಾಡಿಬಿಡೋದೇ ಬೆಸ್ಟು, ಇಲ್ಲಾಂದರೆ ಸುಮ್ಮನೆ ಮಕ್ಕಳು ಇದೆಲ್ಲ ಕಿರಿಕಿರಿ ಅಂತ ಅನಿಸುತ್ತೆ. ಬೇಗ ಬೇಗ ರೆಡಿಯಾಗಿ, ಎಷ್ಟು ಬೇಗ ರೆಡಿ ಆಗುವೋ ಗೊತ್ತಿಲ್ಲ. ಒಂದ್ಸರಿ darmasthala ಕ್ಕೆ ಬಂದಾಗಿದೆ, ದೇವ್ರದ್ದು ದರ್ಶನ ಮಾಡಿಬಿಟ್ರೆ ಒಂದು ನೆಮ್ಮದಿ ಅಂತ ಹೇಳ್ಕೊಂಡು ಎಷ್ಟು ಫಾಸ್ಟಾಗಿ ಮಕ್ಕಳು ನಾವು ಎಲ್ಲ ರೆಡಿ ಆದ್ವಿ ಅಂದರೆ ಇಷ್ಟು ಬೇಗ ರೆಡಿ ಆಗ್ಬೋದು ಅಂತಲೂ ಗೊತ್ತಿರಲಿಲ್ಲ ನಮಗೆ.
ರಾಕೆಟ್ಗಿಂತ ಫಾಸ್ಟ್ ಫ್ರೆಂಡ್ಸ್.
ರಾಕೆಟ್ಗಿಂತ ಫಾಸ್ಟಾಗಿ ರೆಡಿ ಆಗ್ಬಿಟ್ಟು ನನ್ನ ದೇವನ.
ಮತ್ತು ಹಾಗೆ ಇನ್ನೇನು ದೇವಸ್ಥಾನ ಕ್ಲೋಸ್ ಮಾಡಿಬಿಡ್ತಾರೆ ಅಂತ ಹೇಳಿ ಎಲ್ಲ ಫಾಸ್ಟ್ ಹೋಗ್ತಾ ಇದ್ವಿ. ಬೇಗ ಬೇಗ ಹೋಗಿ ಒಂದ್ಸರಿ ದರ್ಶನ ಸಿಕ್ಕಿದ್ರೆ ಸಾಕಪ್ಪ, ಇವಾಗ ರೆಡಿಯಾಗಿ ಬಂದುಬಿಟ್ಟು ದೇವಸ್ಥಾನ ಕ್ಲೋಸ್ ಮಾಡಿಬಿಟ್ರೆ ಛೇ ದೇವ್ರ ದರ್ಶನ ಆಗದಾಗ ಆಗ್ಬಿಡುತ್ತಲ್ಲ ಅಂತ ಹೇಳಿ ಬೇಗ ಬೇಗ ಫಾಸ್ಟಾಗಿ ಹೋದ್ವಿ. ಫೈನಲಿ ನಮಗೆ ದೇವ್ರದ್ದು ದರ್ಶನ ಕೂಡ ಆಯಿತು. ಅದರೊಳಗೆ ವೀಡಿಯೋ ಮಾಡೋಗಿಲ್ಲ ಅಲ್ಲ, ಅದಕ್ಕೆ ಎಲ್ಲಿ ಗಂಟ ವೀಡಿಯೋ ಮಾಡ್ಬೋದಿತ್ತು ಅಲ್ಲಿ ತನಕ ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಜವಾಗ್ಲೂ Manjunatha ಸ್ವಾಮಿನ ನೋಡಾದ್ಮೇಲೆ ಅದು ಮನಸ್ಸಿಗೆ ಒಂದು ನೆಮ್ಮದಿ ಆದರೂ ಸಿಕ್ತು. ನಾವು ಫಸ್ಟೆಲ್ಲ ಅಂದರೆ ಈ ಕೊರೋನಾಗಿಂತ ಮುಂಚೆ ವರ್ಷಕ್ಕೆ ಒಂದು ಸರಿ ಆದ್ರೂ darmasthala ಕ್ಕೆ ಹೋಗೇ ಹೋಗ್ತಾ ಇದ್ವಿ. ಬಟ್ ಕೊರೋನಾ ಆದಮೇಲಂತೂ ಹೋಗೇ ಇರಲಿಲ್ಲ. ಹೋಗೋಣ ಹೋಗೋಣ ಅಂತ ಹೇಳ್ಕೊಂಡು ಹೋಗ್ಲಿಕ್ಕೆ ಆಗಿರಲಿಲ್ಲ. ಎಷ್ಟೋ ವರ್ಷದಿಂದ ಅನ್ಕೊತಾ ಇದ್ದೀವಿ. ಅವತ್ತೊಂದಿನ ರೆಡಿಯಾಗಿ ಇನ್ನೇನು ಸಂಜೆ 4 ಗಂಟೆಗೆ ಹೊರಡೋಣ, ಹೋಗ್ಬಿಟ್ಟು ಸುಬ್ರಹ್ಮಣ್ಯ ಅಲ್ಲ darmasthala ದಲ್ಲಿ ಹೋಗಿ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಬರೋಣ ಅಂತೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಬಟ್ ಅದೇನೋ 2 ಗಂಟೆ ಆಗೋತ್ತಿಗೆ ಕ್ಯಾನ್ಸಲೇ ಆಗೋಯ್ತು. ಹಾಗೆ ಹೊರಟು ಹೊರಟು ಕ್ಯಾನ್ಸಲ್ ಆಗ್ತಿತ್ತು. ಈ ಸಾರಿ ಮಾತ್ರ ಒಂದು ಮನ್ಸು ಮಾಡಿ ಹೊರಟಿದ್ದಕ್ಕೂ ದೇವ್ರ ದರ್ಶನ ಚೆನ್ನಾಗಾಯಿತು ನಮಗೆ. ಅಲ್ಲಿಂದ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಊಟಕ್ಕೆ ಹೊರಟ್ವಿ. ನಿಜವಾಗ್ಲೂ darmasthala ದಲ್ಲಿ ಊಟ ಮಾಡೋದಿದೆಯಲ್ಲ ಅಪ್ಪ, ನಿಜವಾಗ್ಲೂ ಅದೊಂದು ಪುಣ್ಯದ ಫಲನೇ ಅಂತ ಹೇಳ್ಬೋದು. ನನಗಂತೂ ತುಂಬ ಖುಷಿ ಆಯಿತು. ಒನ್ ಟೈಮ್ ಆದರೂ ನಮಗೆ ದೇವಸ್ಥಾನದಲ್ಲಿ ಊಟ ಸಿಕ್ತಲ್ಲ ಅಂತ. ಲೇಟಾಗಿ ಹೋಗಿದ್ಕೂ ದೇವ್ರ ದರ್ಶನವೂ ಆಯಿತು, ಊಟನೂ ಸಿಕ್ತು, ಮನಸ್ಸಿಗೊಂಥರ ನೆಮ್ಮದಿನೂ ಆಯಿತು. ಒಂದೇ ದಿನದಲ್ಲಿ ನಾವು ಫುಲ್ ಅವತ್ತಿಡೀ ದೇವಸ್ಥಾನಗಳು ಕವರ್ ಮಾಡಿ, ಬೀಚ್ಗೆ ಹೋಗಿ, ಹಾಗೆ darmasthala ದಲ್ಲಿ ಕೂಡ ದೇವ್ರ ದರ್ಶನನೂ ಕೂಡ ಮಾಡಿ, ಆ ದೇವ್ರ ಪ್ರಸಾದ ಕೂಡ ಸಿಕ್ತು. ತುಂಬ ಖುಷಿ ಆಯಿತು.
ಮಮ್ಮಿ, darmasthala ದ ಊಟ ತುಂಬ ಚೆನ್ನಾಗಿತ್ತಲ್ಲ ಮಮ್ಮಿ?
ತುಂಬ ಚೆನ್ನಾಗಿತ್ತು. ನಿಂಗೆ ಇಷ್ಟ ಆಯ್ತಾ?
ಹ್ಮ್.
ಸಾಕು, ಎಷ್ಟು ಚೆನ್ನಾಗಿತ್ತಲ್ಲ.
ಪ್ರಸಾದ ಮಾತ್ರ ಸೂಪರ್.
ಹಾಗೆ darmasthala ದ ಊಟ ಅಂದರೆ ನಿಜವಾಗ್ಲೂ ತುಂಬ ತುಂಬಾ ಚೆನ್ನಾಗಿತ್ತು.
ನಾನು ಇನ್ನೊಂದ್ಸಲ ಹೋಗಿ ತಿನ್ಬೇಕು.
ಹೊಟ್ಟೆ ಹೋಗೋಣ ನೋಡ ನೆಕ್ಸ್ಟ್ ಇಯರ್, ಓಕೆನಾ? ಹಾಗೆ ಫ್ರೆಂಡ್ಸ್, ತುಂಬ ಎಲ್ಲ ಕೂಡ ಟೆಕ್ನಾಲಜಿನೂ ಕೂಡ ತುಂಬ ಮುಂದೆ ಬಂದಿದೆ ಇವಾಗ. ನಾವು ಕಳೆದ ಸರಿ ಹೋದಕ್ಕಿಂತ ಇವಾಗ ಎಲ್ಲ ಊಟದ ವ್ಯವಸ್ಥೆ ಎಷ್ಟು ಅಂದರೆ ಎಷ್ಟೊಂದು ಫಾಸ್ಟಾಗಿ ಅಂದರೆ ಒಂದು ಪ್ಲೇಟ್ ಹಾಕೋದಾಗಲಿ, ಊಟ ಬಡಿಸೋದಾಗಲಿ ಎಲ್ಲ ಒಂಥರ ಮಿಷಿನ್ ಥರ ವ್ಯವಸ್ಥೆನೇ. ನಾವು ಆಗ ಹೋದಾಗನೂ ಜನಗಳೇ ಅಂದರೆ ಪ್ರತಿಯೊಂದೂ ಅದು ಕೈಯಲ್ಲೇ ಎತ್ಕೊಂಬಂದು ಎತ್ಕೊಂಬಂದು ಹಾಕೋ ಕಾಲನೂ ನೋಡಿದ್ದೀವಿ. ಇವಾಗ ಎಲ್ಲ ಒಂದು ತಳ್ಕೊಂಡು ಹೋಗ್ಲಿಕ್ಕೂ ಒಂದು ಟ್ರಾಲಿ ಎಲ್ಲ ವ್ಯವಸ್ಥೆನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿಜ ಖುಷಿ ಆಯಿತು. ಅದರಲ್ಲೂ ಅನ್ನಪೂರ್ಣೇಶ್ವರಿ darmasthala ದಲ್ಲಿ ಊಟ ಮಾಡಿದ್ದಿದೆಯಲ್ಲ, ಅಪ್ಪ ತುಂಬ ತುಂಬ ನೆಮ್ಮದಿ ಆಯಿತು, ಖುಷಿ ಆಯಿತು ಒಟ್ಟಲ್ಲಿ.
ಹಾಗೆ ಅಲ್ಲೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೋಗ್ಬೇಕಾದ್ರೆ ಏನು ಈ ಪ್ಲೇಸ್ ಯಾವುದು ಮೈಂಡಲ್ಲಿ ಕವರ್ ಮಾಡ್ಕೊಂಡಿಲ್ಲ, ಫಸ್ಟ್ ದೇವ್ರ ದರ್ಶನ ಮುಗಿಸ್ಕೋಬೇಕು ಅಂತ ಹೇಳಿ ಅರ್ಜೆಂಟಲ್ಲಿ ಹೋಗಿದ್ವಿ. ಎಲ್ಲ ಊಟ ಎಲ್ಲ ಆದಮೇಲೆ ಆರಾಮಾಗಿ ಫ್ರೀಯಾಗಿ ತುಂಬ ತುಂಬ ಹೊತ್ತು ಅಲ್ಲೇ ದೇವಸ್ಥಾನದ ಹತ್ರ ಎಲ್ಲ ಓಡಾಡಿದ್ವಿ. ಅವಾಗಿದ್ದಿದ್ದು ಅರ್ಜೆಂಟು ಇವಾಗಿರಲಿಲ್ಲ. ಹೇಗಿದ್ರು ರೂಮ್ ಮಾಡಿ ಆಗಿತ್ತಲ್ಲ, ಆರಾಮಾಗಿ ಫ್ರೀಯಾಗಿದ್ವಿ, ಏನು ತೊಂದರೆ ಇಲ್ಲ, ಕೂಲಾಗಿರೋಣ ಅಂತ ಅಂದ್ಕೊಂಡು. ಹಾಗೆ ಅಲ್ಲಿ ಆವಾಗಲೇ ಬರಬೇಕಾದ್ರೆ ಒಂದು ಲೈಟಿಂಗ್ದು ರಾಮ ಮಂದಿರ, ಅವತ್ತು ರಾಮ ಮಂದಿರದಲ್ಲಿ ಇದು ರಾಮನವಮಿ ಏನೋ ಇತ್ತು ನಾವು ಹೋದಾಗ, ಅಲ್ಲಿಗೆ ಹೋಗೋಣ ಅಂದ್ಕೊಂಡ್ವಿ. ಬಟ್ ಲೇಟಾಗಿದೆ, ಬೆಳಗ್ಗೆ ಹೋಗೋಣ ಅಂತ ಹೇಳ್ಕೊಂಡು ಇಲ್ಲೇ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ಅಲ್ಲಿ ದೇವಸ್ಥಾನದ ಆನೆ ಮತ್ತು ಬಸವ ಎಲ್ಲ ಇರುತ್ತಲ್ವ, ಅದ್ರ ಹತ್ರ ಎಲ್ಲ ಹೋಗಿ ಆಶೀರ್ವಾದ ತಗೊಂಡು ಖುಷಿ ಪಟ್ಕೊಂಡು ಬಂದ್ವಿ. ಮಕ್ಕಳಿಗೆ ಅದನ್ನ ಮುಟ್ಲಿಕ್ಕೆ ಭಯ, ಆದ್ರೂ ಮುಟ್ಟಬೇಕು ಅಂತ ಆಸೆ ಆನೆನ. ಒಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಎಲ್ಲ. ನೋಡಿ ದೇವಸ್ಥಾನದ ಮುಂದೆ ಅಂತೂ ಅಲಂಕಾರ, lightings ಎಲ್ಲ ನೋಡ್ತಾ ಇದ್ದರೆ ಮನಸ್ಸಿಗೆ ಎಷ್ಟೊಂದು ಖುಷಿ ಆಗುತ್ತೆ ಅಲ್ವಾ. ಹಾಗೆ ಅಲ್ಲಿ ಸ್ವಲ್ಪ ಹೊತ್ತು ಫೋಟೋ ಎಲ್ಲ ತಗೊಂಡ್ವಿ. ಒಂದು ಸಣ್ಣ ಪುಟ್ಟ ರೀಲ್ಸ್ಗಿರೋ ವೀಡಿಯೋಸ್ಗಳನ್ನೆಲ್ಲ ಮಾಡಿಕೊಂಡು, ವ್ಲಾಗ್ಸ್ಗಿರೋ ವೀಡಿಯೋನೆಲ್ಲ ಮಾಡಿಕೊಂಡು, ಫೋಟೋ ಎಲ್ಲ ತಗೊಂಡು ತುಂಬ ಖುಷೀಲಿ ಬಂದ್ವಿ. ಈ ಫೋಟೋ ತೆಗಿಬೇಕಾದ್ರೆ ಸುಮಾರು ಟೇಕ್ಗಳಾಯ್ತಿತ್ತು. ಯಾಕೆಂದರೆ ನಮ್ಮ ಮಕ್ಕಳನ್ನ ಫೋಟೋ ತೆಗೀರಿ ಅಂದರೆ ಒಂದು ತಲೆನೇ ಇರ್ತಾ ಇರಲಿಲ್ಲ, ಇಲ್ಲ ಕೈ ಕಾಲೇ ಇರ್ತಾ ಇರಲಿಲ್ಲ, ಆ ಥರ ಎಲ್ಲ ಫೋಟೋ ತೆಗಿತಾಯಿದ್ರು. ಸುಮಾರು ಹೊತ್ತು ಹಂಗೆ ಅದೇ ಆಟಗಳಾಗಿತ್ತು. ಎಲ್ಲ ಫೋಟೋ ಎಲ್ಲ ತಗೊಂಡು ಮುಂದೆ ಅಲ್ಲಿ ನೋಡಿ ಬಸವ ಇದು ಇತ್ತು ಅಂತ ಹೇಳ್ದೆ ಅಲ್ವಾ, ಅದ್ರ ಮುಂದೆನೂ ಮಕ್ಕಳದು ಆಶೀರ್ವಾದ, ಮಕ್ಕಳಿಗೆ ಆಶೀರ್ವಾದ ಕೊಡಿಸಿ ಬಂದ್ವಿ. ಮತ್ತು ನೀವು ಹೇಳ್ಬೋದು, ತುಂಬ ಬರೀ ಚಿಕ್ಕೊಂದೇ ವೀಡಿಯೋ ಮಾಡ್ತೀರಲ್ಲ, ಯಾಕೆ ದೊಡ್ಡೊಂದು ಜಾಸ್ತಿ ವೀಡಿಯೋ ಹಾಕೋದಿಲ್ಲ ಅಂತ. ಅವನಿಗೆ ನಿಜ ವೀಡಿಯೋನ ಅಂದರೆ ವೀಡಿಯೋ ಮಾಡೋದೇ ಇಷ್ಟ ಇಲ್ಲ ಅವನಿಗೆ. ವೀಡಿಯೋ ಏನಾದ್ರು ಮಾಡೋಕ್ಕೋದ್ರೆ ಮಮ್ಮಿ ನನ್ನ ವೀಡಿಯೋ ಮಾಡಬೇಡ, ನನ್ನ ವೀಡಿಯೋ ಮಾಡಬೇಡ ಅಂತೇಳಿ ಓಡೋಗ್ಬಿಡ್ತಾನೆ. ಅದಕ್ಕೆ ಅಂತೇಳಿ ಒಂದು ವೀಡಿಯೋ ಜಾಸ್ತಿ ಮಾಡಿರಲ್ಲ ಅಷ್ಟೇ. ಅಲ್ಲಿ ದೇವಸ್ಥಾನದೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ವಾಪಸ್ ನಾವು ಸಂಜೆ ನಾವು ಹೇಳಿದ್ನಲ್ಲಾಗಲೇ ರೂಮ್ ಮಾಡಿದ್ವಿ ಅಂತ, ಅಲ್ಲೇ ರೂಮಿಗೆ ವಾಪಸ್ ಬಂದ್ವಿ. ಸಹ್ಯಾದ್ರಿ ಅಂತ ಹೇಳಿ ಅಲ್ಲಿ ರೂಮ್ಗಳಿಗೆ ಎಲ್ಲ ಒಂದು ಹೆಸರುಗಳು, ಸಹ್ಯಾದ್ರಿ, ನೇತ್ರಾವತಿ, ಶರಾವತಿ, ಹೀಗೆ ಹೆಸರುಗಳನ್ನು ಕೂಡ ಇಟ್ಟಿದ್ದಾರೆ. ರೂಮ್ ನೋಡಿ, ಒಂದು ಸಣ್ಣ roomtour ಮಾಡ್ತೀನಿ. ಯಾರಾದರೂ darmasthala ಕ್ಕೆ ಹೋದಾಗ ಆಲ್ಟ್ ಆಗಬೇಕು, ಹೇಗಿರುತ್ತೆ ರೂಮು, ಫಸ್ಟ್ ಟೈಮ್ ಹೋಗ್ತಿರೋರಿಗೆ, ಆಲ್ರೆಡಿ ಹೋಗಿರೋರಿಗೆ ಗೊತ್ತಿರುತ್ತೆ, ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ನೋಡಿ ರೂಮ್ ಈ ಥರ ಇರುತ್ತೆ. ಡಬಲ್ ಬೆಡ್ರೂಮ್ದು 600 ರೂಪಾಯಿ, ನಿಜ ಲಾಸ್ ಇಲ್ಲ. ಯಾಕೆಂದರೆ ಆರಾಮ್ಸೆ ಉಳ್ಕೊಂಡು ಫ್ರೀಯಾಗಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ರೆ ಫ್ರೀಯಾಗಿದ್ದು ಆರಾಮ್ಸೆ ದೇವರ ದರ್ಶನ ಎಲ್ಲ ಮಾಡಿಕೊಂಡು ಸುತ್ತಮುತ್ತ ಎಲ್ಲ ಓಡಾಡ್ಕೊಂಡು ಬರ್ಬೋದು. ಇವತ್ತು ಎಷ್ಟೊತ್ತಿಗೆ ರೂಮ್ ತಗೊತೀರಾ, ನೆಕ್ಸ್ಟ್ ಡೇ ಅಷ್ಟೊತ್ತು ತನಕನೂ ಆ ರೂಮಲ್ಲಿ ಇರೋಕ್ಕೆ ಅವಕಾಶ ಇರುತ್ತೆ. ಫಸ್ಟ್ 800 ರೂಪಾಯಿ ಕಟ್ಟಿಸ್ಕೊಂಡಿರ್ತಾರೆ, ಆದರೆ ಬರ್ಬೇಕಾದ್ರೆ 200 ರೂಪಾಯಿ ವಾಪಸ್ ಕೊಡ್ತಾರೆ ಅಂತ ಹೇಳಿದ್ನಲ್ಲ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ನಾವು ರೂಮೆಲ್ಲ ಖಾಲಿ ಮಾಡಿಕೊಂಡು ಹೊರಟ್ವಿ. ಅಲ್ಲಿಂದ ನೆಕ್ಸ್ಟು ನಾನು ಆಗಲೇ ಹೇಳಿದ್ನಲ್ವ, ರಾಮನವಮಿ ನಡೀತಾ ಇತ್ತು. ರಾಮನವಮಿ ದಿನ ನಾವು ಹೋಗಿದ್ದು. ಅವತ್ತು ಅಲ್ಲೊಂದು ರಾಮ ಮಂದಿರ ದೇವಸ್ಥಾನದ ಹೆಸರು ಮರ್ತೋಯ್ತು, ನಾನು ಮುಂದೆ ನೆಕ್ಸ್ಟ್ ಹೇಳ್ತೀನಿ. ಅಲ್ಲಿ lightings ಸಖತ್ತಾಗಿತ್ತು. ಯಾವ ಥರ ಅಂದರೆ ಒಂಥರ ಅರಮನೆ ಥರ ಇತ್ತು. ಅದಕ್ಕೆ ಹೋಗೋಣ ಇವಾಗ ಅಂತ ಹೇಳಿ ಹೊರಟ್ವಿ. ಓ ಸಾರಿ ಸಾರಿ, ಹಾಂ ಅದಕ್ಕೆ ಅಲ್ಲ ಭವಿತ್ ಹೊರಟಿದ್ದು ನಾವು ಫಸ್ಟು.
ಅರಮನೆ.
ಅರಮನೆ ಮುಗಿಸ್ಕೊಂಡು ಮತ್ತೆ suryadeva temple ಗೆ ಹೋದ್ವಲ್ಲ.
ಅರಮನೆ ಮುಗಿಸ್ಕೊಂಡೆ ಹೋಗಿದ್ದು.
ಏ ಇಲ್ಲ, ಫಸ್ಟು suryadeva temple ಗೆ ಹೋಗಿದ್ದಲ್ವಾ?
ಅದಲ್ಲಿ
ಅಲ್ಲಿ ಹೋಗಿದ್ವಲ್ಲ, ಅದೇ ಗೊಮ್ಮಟೇಶ್ವರ ಅಲ್ಲ ಕಣೋ, ಕಾಡೊಳಗಡೆ ಹೋಗಿದ್ವಲ್ಲ, ಒಂದು ದೊಡ್ಡ ಕೊಳ ಎಲ್ಲ ಇತ್ತಲ್ಲ, ಬಾವಿ ಬಾವಿ ಅಲ್ಲ ಕೊಳ ಇತ್ತಲ್ಲ ನೋಡು,
ಓ ಗೊಮ್ಮಟೇಶ್ವರ. ಫಸ್ಟ್ ಆ ಕಡೆ ಹೋಗಿದ್ದು.
ಅಲ್ಲಿ ತುಂಬ ನಾಯಿಗಳೆಲ್ಲ ಇತ್ತಲ್ಲ ನೋಡು.
ಅದೇ.
<laughs> ನಾನೀಗ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ನನಗೆ ಗೊತ್ತಾಯ್ತಾ ಇಲ್ಲ ಯಾವ್ದು ನೆಕ್ಸ್ಟ್ ಇದೆ, ಯಾವ ವಿಷಯಕ್ಕೆ ವಾಯ್ಸ್ ಓವರ್ ಕೊಡಬೇಕು ಅಂತ ಕನ್ಫ್ಯೂಸ್ ಆಗ್ತಾ ಇದೆ.
ಓ
ಇಲ್ಲ ಫ್ರೆಂಡ್ಸ್, ನಾವು ನೆಕ್ಸ್ಟ್ ಬಂದಿದ್ದೆ ಈ ದೇವಸ್ಥಾನಕ್ಕೆ. ಇದ್ರ ಹೆಸರೇನಪ್ಪ?
ಅದು ಗೊತ್ತಿಲ್ಲ ನನಗೆ. ನಾವೇನೋ
ಅಯ್ಯೋ ಇಲ್ಲ ಕಣೋ, ಆ ದೇವಸ್ಥಾನಕ್ಕೆಲ್ಲ ಹೋಗಿದ್ದು, ನೆಕ್ಸ್ಟು suryadeva ದೇವಸ್ಥಾನಕ್ಕೆ. ಹೌದು ಫ್ರೆಂಡ್ಸ್, ಆ ದೇವಸ್ಥಾನಕ್ಕೆ ಹೋಗಲಿಲ್ಲ ವಾಪಸ್, ಅಂದರೆ ರಾಮ ಮಂದಿರ ಅಲ್ಲಿಗೆ ಹೋಗಲಿಲ್ಲ ನಾವು. ನೆಕ್ಸ್ಟ್ ಹೋಗಿದ್ದು ಸೂರ್ಯ ದೇವಸ್ಥಾನಕ್ಕೆ. ಅಲ್ಲಿ ಮುಗಿಸ್ಕೊಂಡು ವಾಪಸ್ ಹೇಗಿದ್ರು ಸುಬ್ರಹ್ಮಣ್ಯಕ್ಕೆ ಹೋಗ್ಲಿಕ್ಕೆ.
ಅಲ್ಲಿ ತಾನೇ ಲಬ್ಬರ್ ಮರ ಇದ್ದಿದ್ದು. ಆ ಲಬ್ಬರ್ ಮರ ಆ ಕಡೆ ತಾನೇ ಹೋಗಿದ್ದು ನಾವು.
ರಬ್ಬರ್ ಅದು ಮತ್ತೆ ಸುಬ್ರಹ್ಮಣ್ಯಕ್ಕೆ ಬರಬೇಕಾದ್ರೆ.
ರಬ್ಬರ್
ಫ್ರೆಂಡ್ಸ್, ನಾವು ನೆಕ್ಸ್ಟ್ ಅಲ್ಲಿಂದ ಸೂರ್ಯ ದೇವಸ್ಥಾನಕ್ಕೆ ಹೊರಟ್ವಿ. ಅಂದರೆ ಒಂದು ಹರಕೆ ಇತ್ತು ಆ ದೇವಸ್ಥಾನದಲ್ಲಂತೆ. ನಾನು ಇದುವರೆಗೂ ಆ ದೇವಸ್ಥಾನ ನೋಡಿರಲಿಲ್ಲ. ನಮ್ಮ ಚಿಕ್ಕ ಮಗ ಹುಟ್ಟೋಕ್ಕಿಂತ ಮುಂಚೆ ಹಸ್ಬೆಂಡ್ ಒಂದ್ಸರಿ ಅಲ್ಲಿಗೆ ಹೋದಾಗ ಬಾಡಿಗೆ ಎಲ್ಲ ಹೋಗ್ತಾ ಇದ್ರಲ್ಲ ಕಾರಲ್ಲಿ, ಆವಾಗ ಅವರು ಬಾಡಿಗೆಯವ್ರ ಜೊತೆ ಹೋದಾಗ ಅಲ್ಲಿ ನೆನೆಸ್ಕೊಂಡು ಬಂದಿದ್ರಂತೆ. ಏನೋ ಅವ್ರ ಮನಸ್ಸಲ್ಲಿ ಏನೋ ಅಂದ್ಕೊಂಡ್ಬಂದಿದ್ರು, ಮಗ ಹುಟ್ಟಿದ ಮೇಲೆ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳಿ ಅಂತ ಅಂದ್ಕೊಂಡ್ಬಂದಿದ್ರಂತೆ. ಅಲ್ಲಿಗೆ ಹೊರಟ್ವಿ. ತುಂಬಾ ಯಾರಿಗೆ ಏನೇ ಹರಕೆ ಮಾಡಿಕೊಂಡ್ರು ಕೂಡ ನಿಜವಾಗ್ಲೂ ಫಲಿಸುತ್ತಂತೆ. darmasthala ದಿಂದ ಒಂದು ಸ್ವಲ್ಪನೇ ಕಿಲೋಮೀಟ್ರು, ನನಗೆ ಅಂದಾಜು ಹೇಳಲಿಕ್ಕೆ ಬರಲ್ಲ, ಅಂತೂ ಒಂದು ಮಿನಿಮಮ್ ಒಂದು 10 ಕಿಲೋಮೀಟ್ರ್ ಒಳಗೆ ಆ ದೇವಸ್ಥಾನ ಸಿಗುತ್ತೆ ನಿಮಗೆ darmasthala ದಿಂದ. darmasthala ಕ್ಕೆ ಬಂದವರು ಅಲ್ಲಿಗೊಂದು ವಿಸಿಟ್ ಕೊಡಿ, ತುಂಬಾ ಚೆನ್ನಾಗಿತ್ತು. ನಾವು ಹೋದಾಗ ಇನ್ನೂ ದೇವಸ್ಥಾನ ಇನ್ನೂ ಒಳಗಡೆ ಓಪನ್ ಮಾಡಿರಲಿಲ್ಲ, ಪೂಜೆ ಸ್ಟಾರ್ಟ್ ಆಗಿರಲಿಲ್ಲ. ತುಂಬ ಪ್ರಶಾಂತವಾಗಿತ್ತು. ತುಂಬ ರಶ್ ಇರುತ್ತಂತೆ ಒಂದೊಂದು ದಿನ. ನಾವು ಹೋದಾಗ, ನಾವು ಹೋದ ಟೈಮಲ್ಲಿ ಅಷ್ಟೊಂದು ರಶ್ ಇರಲಿಲ್ಲ. ಇಲ್ಲಿ ಏನೇ ಯಾವುದೇ ಒಂದು ಕೆಲಸ ಆಗಬೇಕು ಅಂತ ಹೇಳಿ ಒಳ್ಳೆ ಕೆಲಸಗಳು ಆಯಿತಾ. ಯಾಕೆ ಅಂತ ಹೇಳಿದ್ರೆ ಯಾವುದೇ ಕೆಲಸ ಅಂತ ಹೇಳಿದ್ರೂ ಸುಮ್ಮನೆ ಇನ್ನೊಬ್ಬರನ್ನ ಹಾಳು ಮಾಡೋ ಕೆಲಸಗಳಲ್ಲ, ಯಾವುದೇ ಒಂದು ಒಳ್ಳೆಯ ಕೆಲಸಗಳಾಗಬೇಕು ಅಂತ ಹೇಳಿ ಹರಕೆ ಕಟ್ಕೊಂಬಂದರೆ 100% ಆಗುತ್ತೆ ಅಂತೆ. ತುಂಬ ಜನ ಬರ್ತಾರೆ ಆಲ್ಮೋಸ್ಟ್ ಅಲ್ಲೋ. ಯಾವ್ಯಾವುದು ಅಂದರೆ ಮದುವೆ ಆಗದೇ ಇರೋರು, ಮಕ್ಕಳಾಗದೇ ಇರೋರು, ಇನ್ನು ಹಲವಾರು ರೀತೀಲಿ ಮನೆ ಕಟ್ಟೋಕ್ಕೆ ಅಂದ್ಕೊಂಡು ಮನೆ ಕಟ್ಟಲಿಕ್ಕೆ ಆಗದೆ ಇರೋರು, ಹೀಗೆ ಹಲವಾರು ಸಮಸ್ಯೆ ಅಂತ ಹೇಳಿದರೆ ಸುಮಾರು ಸಮಸ್ಯೆಗಳಿರುತ್ತೆ ಅಲ್ವಾ. ಅದನ್ನೆಲ್ಲನೂ ಹರಕೆ ಕಟ್ಕೊಂಡು ಹೋದರೆ ಅಲ್ಲಿರುತ್ತೆ. ಮಣ್ಣಿಂದೇನೋ ಕೊಡ್ತೀವಿ ಅಥವಾ ಇನ್ನೊಂದು ಅಲ್ಲಿ ಏನೆಲ್ಲ ಹರಕೆಗಳದ್ದು ಲಿಸ್ಟ್ ಇರುತ್ತೆ. ಹಾಗೆ ಪೂಜೆ ಸ್ಟಾರ್ಟ್ ಆಗೋದು ಇನ್ನೂ ತುಂಬ ಹೊತ್ತಿದ್ದರಿಂದ ಅಲ್ಲೇ ನಾವು ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ. ಹಾಗೆ ದೇವಸ್ಥಾನದ ಸುತ್ತನೂ ಕೂಡ ಒಂಥರ ಪ್ರಶಾಂತವಾಗಿದೆ ಫ್ರೆಂಡ್ಸ್. ಎಷ್ಟೊಂದು ಚೆನ್ನಾಗಿದೆ ಅಂತ ಹೇಳಿದ್ರೆ ಮನಸ್ಸಿಗೆ ಒಂಥರ ತುಂಬ ನೆಮ್ಮದಿ ಕೊಡೋ ಜಾಗ ಅಂತ ಹೇಳ್ಬೋದು. ಅಷ್ಟೊಂದು ಕೂಲಾಗಿದೆ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಸದಾಶಿವ ರುದ್ರ ದೇವಸ್ಥಾನ, ಸೂರ್ಯ ಮಣ್ಣಿನ ರಕ್ಕೆ ಬನ ಅಂತ ಹೇಳಿ ಅಲ್ಲಿಗೆ ಹೋದ್ವಿ. ಅಲ್ಲೇನೆ ಅಂತ ಹೇಳಿದ್ರೆ ನೋಡಿ, ಅಲ್ಲಿ ಒಂದು ದೊಡ್ಡ ಹಳೇ ಕಾಲದ ಕೊಳ ಇದೆ. ಅದರೊಳಗೆ ಮೀನುಗಳಂತೂ ತುಂಬ ಚೆನ್ನಾಗಿತ್ತು, ದೊಡ್ಡ ದೊಡ್ಡ ಮೀನುಗಳಿತ್ತು. ವಿಡಿಯೋದಲ್ಲಿ ಅಷ್ಟೊಂದು ಕಾಣಿಸೋದಿಲ್ಲ ನೋಡಿ. ದೊಡ್ಡ ಕೊಳ, ಅದರೊಳಗಡೆ ಇಳಿಯುವಾಗಿಲ್ಲ, ಅದು ಫುಲ್ ರೌಂಡ್ ನೆಟ್ ಹಾಕ್ಬಿಟ್ಟಿದ್ದಾರೆ. ಹಾಗೆ ವಿಡಿಯೋ ಮಾಡ್ಕೊಂಡ್ವಿ. ನೀರು ನೋಡಿ ಎಷ್ಟೊಂದು ಚೆನ್ನಾಗಿದೆ, ಹಸ್ರಾಗಿ ಎಲ್ಲ ನೋಡಲಿಕ್ಕೆ ತುಂಬ ಖುಷಿ ಆಗ್ತಾಯಿತ್ತು. ಹಾಗೆ ಮುಂದಕ್ಕೆ ಹೋದಂಗೆ ಇದೊಂಥರ ಕಾಡು ಥರ, ಈ ವಿಡಿಯೋಗಿಂತನೂ ಅದರೊಳಗಡೆ ಹೋಗ್ತಾ ಹೋಗ್ತಾ ಎಷ್ಟೊಂದು ಅನಿಸ್ತಿತ್ತು ಅಂದರೆ ಯಾವುದೋ ಒಂದು ದೊಡ್ಡ ಕಾಡೊಳಗಡೆ ಹೋಗ್ತಾ ಇದ್ದೀವಿ ಅಂತ ಅನ್ನಿಸ್ತಾ ಇತ್ತು. ಅಲ್ಲಿ ಒಂದು ಪುಟ್ಟ ದೇವಸ್ಥಾನ ಇದೆ, ಅಲ್ಲಿಗೆ ಕೈ ಮುಕ್ಕೊಂಡು ಹಾಗೆ ವಾಪಸ್ ಬಂದ್ವಿ ನಾವು. ನಮಗೆ ಕೊಡಗಲ್ಲಿದ್ದಾಗ ನಾವು ಕಾಡೊಳಗೆ ಇರೋ ಥರ ಫೀಲ್ ಆಗ್ತಾ ಇದೆ ಅಂತ ಹೇಳ್ತಾ ಇರ್ತೀನಿ, ಕಾಡೊಳಗೆ ಇರೋ ಥರ ಫೀಲ್ ಆಗುತ್ತೆ ಅಂತ. ಆದರೂ ಆ ದೇವಸ್ಥಾನದೊಳಗೆ ಹೋಗ್ಬೇಕಾದ್ರೆ ಅದೊಂಥರ ಬೇರೆ ವೈಬೇ ಸಿಕ್ತು ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು. ಹಾಗೆ ಅಲ್ಲಿ ತುಂಬ ನಾಯಿಗಳಿದ್ದು ಆಯಿತಾ. ನನಗೆ ಫಸ್ಟ್ ಹೆದರಿಕೆ ಆಯ್ತಿತ್ತು ಎಲ್ಲಿ ಕಚ್ಬಿಡುತ್ತೋ ಅಂತ. ಆಮೇಲೆ ಪಾಪದವು ಅವು ಎಷ್ಟೊಂದು ಸೈಲೆಂಟಾಗಿತ್ತು ಗೊತ್ತಾ. ಸ್ವಲ್ಪ ಹೊತ್ತು ಅದ್ರ ಜೊತೆ ಆಟ ಆಡಿದ್ವಿ ಅಲ್ವಾ. ಮನುಷ್ಯರೇ ಒಂದೊಂದ್ಸರಿ ಪರಿಚಯ ಇಲ್ಲ ಅಂತ ಹೇಳಿದ್ರೆ ಮನುಷ್ಯರು ಮನುಷ್ಯರು ಮಾತಾಡೋದೇ ಕಷ್ಟ. ಅಂಥದ್ರಲ್ಲಿ ಪಾಪ ಆ ನಾಯಿಗಳು ನಾವು ಯಾರು ಅನ್ನೋದೇ ಗೊತ್ತಿಲ್ಲ, ಆದರೂ ಎಷ್ಟೊಂದು ಪ್ರೀತಿಯಿಂದ ಬಂದು ತುಂಬ ಹೊತ್ತು ಕೂತ್ಕೊಂಡಿದ್ವು ಗೊತ್ತಾ. ನಾಯಿ ಅಂದ ತಕ್ಷಣ ಸಡನ್ನಾಗಿ ಎಲ್ರಿಗೂ ಭಯ ಆಗುತ್ತೆ, ಆದರೆ ಪಾಪ ಅವುಗಳನ್ನ ನೋಡೋದಕ್ಕೆ ನಿಜ ಹೊಟ್ಟೆ ಉರಿತಾ ಇತ್ತು. ಮತ್ತು ಅದಕ್ಕೆ ಹಾಗೆ ಅಲ್ಲೇ ಮಕ್ಕಳು ಸ್ವಲ್ಪ ಬಿಸ್ಕೆಟ್ ಹಾಕ್ಕೊಟ್ಬಿಟ್ಟು ಹಾಗೆ ಬಂದ್ವಿ. ಇನ್ನೂ ಪೂಜೆ ಸ್ಟಾರ್ಟ್ ಆಗಿತ್ತಿಲ್ಲ ಅಂತ ಹೇಳಿ ಅಲ್ಲೇ ಸುತ್ತಮುತ್ತ ಹಾಗೆ ವಿಡಿಯೋ ಮಾಡ್ಕೊತಾ ಇದೆ. ಎಷ್ಟೊಂದು ಚೆನ್ನಾಗಿದೆ ಅಲ್ವಾ. ನಿಮ್ಗೆ ಯಾರಿಗಾದರೂ ಹೋಗಬೇಕು ಅಂತ ಅನಿಸಿದ್ರೆ ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಹಾಗೆ ಯಾರೆಲ್ಲ ಹೋಗಿದ್ದೀರಾ ಅಂತ ಹೇಳಿ ಒಂದು ಸಾರಿ ನಮ್ಮ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಇಲ್ಲಿ ದೇವಸ್ಥಾನದೊಳಗಡೆ ವಿಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲ ಆಯಿತಾ. ಸುಮಾರು ಕಡೆ ದೇವಸ್ಥಾನದೊಳಗಡೆ ವಿಡಿಯೋ ಮಾಡೋಕ್ಕೆ ಅವಕಾಶ ಇರೋದಿಲ್ಲ. ಒಂದೇನಪ್ಪ ಅಂತ ಹೇಳಿದ್ರೆ ನಿಜವಾಗ್ಲೂ ನಾವು ವಿಡಿಯೋ ಮಾಡೋ ಇದರಲ್ಲಿ ಆ ಸಮಯದ ಒಂದು ಮೆಮೊರಿಗಳನ್ನ ನಿಜವಾಗ್ಲೂ ಕಳ್ಕೊತೀವಿ ಅಂತ ಹೇಳ್ಬೋದು. ಯಾಕೆಂದರೆ ನಾವು ಬರೀ ಮೊಬೈಲಲ್ಲಿ ಕ್ಯಾಪ್ಚರ್ ಮಾಡೋ ಇದರಲ್ಲಿ ಆ ನಿರ್ದಿಷ್ಟ ಸಮಯನ ನಾವು ನಿಜವಾಗ್ಲೂ ಕಣ್ಣು ತುಂಬ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಅಂತ ಹೇಳಿನೇ ಎಲ್ಲೂ ವೀಡಿಯೋ ಮಾಡಬಾರ್ದು ಅಂತ ಹಾಕಿರ್ತಾರೆ ಅನಿಸುತ್ತೆ. ಹಾಗೆ ಇನ್ನೊಂದೊಂದು ಸರಿ ಅನಿಸುತ್ತೆ, ಯಾಕೆ ವೀಡಿಯೋ ಮಾಡ್ಕೊಳಕ್ಕೆ ಬಿಡೋದಿಲ್ಲ. ನಾವು ಅದನ್ನು ಇಲ್ಲಿ ನೋಡಿ ಆದಮೇಲೂ ಮುಂದೆ ಒಂದ್ಸರಿ ನೋಡ್ತಾ ಇರ್ಬೋದು ವಿಡಿಯೋ ಇದ್ದರೆ ಅಂತಲೂ ಅನಿಸುತ್ತೆ ಅಲ್ವಾ. ಹಾಗೆ ದೇವಸ್ಥಾನದೊಳಗಡೆ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಬಿಡೋದೇ ಇರುವ ಕಾರಣ ಇಲ್ಲೇ ಹೊರಗಡೆ ಒಂದು LED ಹಾಕಿದ್ದಾರೆ. ಅದರಲ್ಲೇ ಎಲ್ಲ ಆ ದೇವರಿಗೆ ಅಲಂಕಾರ ಮಾಡೋದು, ಅದಕ್ಕೆ ಸ್ನಾನ ಮಾಡಿಸೋದು, ಎಲ್ಲ ಪ್ರತಿಯೊಂದು ಪೂಜೆ, ಅದಕ್ಕೆ ಅಲಂಕಾರ ಮಾಡೋ ವಿಧಿ ವಿಧಾನಗಳನ್ನ ಪ್ರತಿಯೊಂದು ಕೂಡ ಆ ದೇವರ ಗರ್ಭಗುಡಿಯೊಳಗೆ ಏನೆಲ್ಲ ಅವರು ದೇವರಿಗೆ ಅಲಂಕಾರ ಮಾಡ್ತಾರೋ ಅದೆಲ್ಲನೂ ಕೂಡ LED TVಲಿ ಬರ್ತಾ ಇರುತ್ತೆ. ಎಲ್ಲರೂ ಇಲ್ಲೇ ನೋಡ್ಕೊಬೋದು. ಅಷ್ಟು ಚೆನ್ನಾಗಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ ನೋಡಿ. ಇವಾಗ ಒಳಗಡೆ ಇನ್ನೂ ನಮ್ಮನ್ನ ಯಾರನ್ನೂ ಬಿಟ್ಟಿರಲಿಲ್ಲ. ಎಲ್ಲ ಫುಲ್ ದೇವರಿಗೆ ಅಲಂಕಾರ ಆದಮೇಲೆ ಪೂಜೆ ಸ್ಟಾರ್ಟ್ ಮಾಡಬೇಕಾದ್ರೇ ಒಳಗಡೆ ಬಿಡೋದು. ಸೊ ಅದಕ್ಕೂ ಮುಂಚೆ ಯಾವ ರೀತಿ ದೇವರಿಗೆಲ್ಲ ಅಲಂಕಾರ ಮಾಡ್ತಾರೆ, ಅವರು ದೇವರಿಗೆ ಅಲಂಕಾರ ಮಾಡಿ ಯಾವ ಥರ ಪೂಜೆ ಮಾಡ್ತಾರೆ ಅಂತ ಎಲ್ಲ ಇಲ್ಲಿ LED TVಲೇ ಬರ್ತಾಯಿತ್ತು. ಅದನ್ನೇ ನಾನು ಒಂದು ವೀಡಿಯೋ ಕ್ಲಿಪ್ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದಾರಲ್ಲ ನೋಡಿ, ಎಷ್ಟೊಂದು ಚೆನ್ನಾಗಿದೆ. ನೋಡ್ತಾ ಇದ್ದರೆ ಒಂದೇ ಸರಿ ಯಾವುದೋ ಲೋಕಕ್ಕೆ ಹೋಗಿ ಬಂದಂಗೆ ಆಗುತ್ತೆ ಅಲ್ವಾ. ತುಂಬಾ ಚೆನ್ನಾಗಿದೆ ಮಾತ್ರ, ಅಷ್ಟೊಂದು ಪ್ರಶಾಂತವಾಗಿದೆ ದೇವಸ್ಥಾನ. ಒಮ್ಮೆ ನಿಜವಾಗ್ಲೂ ತಪ್ಪದೆ ಭೇಟಿ ಕೊಡಿ, ಓಕೆನಾ. ನಾನಾಗಲೇ ಹೇಳಿದೆ ಅಲ್ವಾ, ಏನಾದ್ರು ಹರಕೆ ಇದ್ದರೆ ಇಲ್ಲೇ ಮಣ್ಣಿನ ಹರಕೆ, ಅದರಲ್ಲಿ ಸುಮಾರು ಮಣ್ಣಿಂದ ಮಾಡಿರೋ ಹರಕೆ ಗೊಂಬೆಗಳೇ ಇದೆ, ಅಲ್ಲಿ ಆ ಜಾಗದಲ್ಲಿ ಕೊಡ್ತಾರೆ. ಅದನ್ನು ತಗೊಂಡು ಅಲ್ಲಿಂದ ನೆಕ್ಸ್ಟು ಇನ್ನೊಂದು ಕೌಂಟ್ರ್ ಇರುತ್ತೆ, ಅಲ್ಲಿ ಕೊಟ್ಟರೆ ಆವಾಗ ನಮ್ಮ ಹರಕೆ ಮುಗಿಯುತ್ತೆ ಅಂತ ಅರ್ಥ. ನಾವು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ವಾಪಸ್ಸು ಹೊರಟ್ವಿ. ಬರ್ತಾ ಹಾಗೆ ಕಾರಲ್ಲಿ ಅಂತ್ಯಾಕ್ಷರಿ ಆಡ್ಕೊಂಡು ಬಂದ್ವಿ. ಆದರೆ ಯಾವುದನ್ನೂ ಪ್ಲೇ ಮಾಡಿಲ್ಲ, ಯಾಕೆಂದರೆ ಟೇಪ್ ರಿಕಾರ್ಡರು ಆಡ್ತಾ ಇತ್ತು. ಸೊ ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತ ಹೇಳಿ ಹಾಡನ್ನು ಪ್ಲೇ ಮಾಡಿಲ್ಲ. ಹಾಗೆ ಇವತ್ತಿನ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಆಗಲೇ ಹೇಳಿದ್ನಲ್ವಾ, ರಾಮ ಮಂದಿರದಲ್ಲಿ ಪೂಜೆ ಆಗ್ತಾ ಇತ್ತು, ನೋಡ್ಲಿಕ್ಕೆ ಅರಮನೆ ಥರ ಇತ್ತು ಅಂತ ಈಗ ಇದ್ದೀವಿ.
ಆ ದೇವಸ್ಥಾನಕ್ಕೆ
ಆದರೆ ಈ ವಿಡಿಯೋದಲ್ಲಿ ಆ್ಯಡ್ ಮಾಡಲ್ಲ, ವಿಡಿಯೋ ತುಂಬ ಲೆಂತಿ ಆಗುತ್ತೆ, ಅಪ್ಲೋಡ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಫ್ರೆಂಡ್ಸ್. ಹಾಗೆ ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ದಯವಿಟ್ಟು ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳುತ್ತಾ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಹೇಳಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಅಂತ ಹೇಳುತ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಸೂಪರ್ ಡೂಪರ್ ಆಗಿರುತ್ತೆ. ರಾತ್ರಿ lightings ಎಷ್ಟೊಂದು ಮಸ್ತಾಗಿ ಕಾಣಿಸ್ತಿತ್ತಲ್ವಾ, ಈಗ ನೋಡಿ lightings ಇಲ್ದೇನೂ ಕೂಡ ಎಷ್ಟೊಂದು ಚೆನ್ನಾಗಿದೆ ಅಂತ. ಈ ದೇವಸ್ಥಾನ ಇದ್ರೊಳಗೆ ಇರುವ ಸುಂದರ ದೃಶ್ಯಗಳನ್ನ ನೋಡಬೇಕು ಅಂತ ಹೇಳಿದ್ರೆ ಮುಂದಿನ ವಿಡಿಯೋ ಗಂಟ ವೇಟ್ ಮಾಡ್ತಾರೆ ಅಂತ ಹೇಳುತ್ತಾ ಈ ಒಂದು ಸಣ್ಣ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ friends. Take care, bye bye.